Hello friends, Vantara ಎಂದರೇನು ಗೊತ್ತೇ? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನೆಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ವನ್‌ತಾರಾ ಬಗ್ಗೆ ಮಾಹಿತಿ ತಿಳಿಯೋಣ. ವನ್‌ತಾರಾ ಪ್ರಪಂಚದಲ್ಲಿಯೇ ವಿಶಿಷ್ಟವಾದ ಪ್ರಾಣಿ ಪುನರ್ವಸತಿ ಕೇಂದ್ರ. ಈ ವನ್‌ತಾರಾ ಎನ್ನುವ ಜಗತ್ತಿನಲ್ಲಿ ಅತ್ಯಂತ ಬೃಹತ್ ಅನಿಮಲ್ ರೆಸ್ಕ್ಯೂ ಸೆಂಟರನ್ನು ಲಾಂಚ್ ಮಾಡಿರುವುದಾಗಿ ರಿಲಯನ್ಸ್ ಫೌಂಡೇಶನ್ನ ಶ್ರೀ ಅನಂತ್ ಅಂಬಾನಿ ಘೋಷಿಸಿದ್ದಾರೆ. ತಾಯಿಯ ಸಾವಿನಿಂದ ತಬ್ಲಿಯಾಗುವ ಮರಿಗಳನ್ನು, ಯಾವುದೋ ಕಾರಣದಿಂದ ಗಾಯಗೊಂಡ ಪ್ರಾಣಿಗಳನ್ನು ರಕ್ಷಿಸಿ ಅಗತ್ಯ ಚಿಕಿತ್ಸೆ ನೀಡಿ ಪುನರ್ವಸತಿ ಕಲ್ಪಿಸೋದು ಈ ಯೋಜನೆಯ ಮುಖ್ಯ ಉದ್ದೇಶ. ಗುಜರಾತಿನ ಜಾಮ್ನಗರ ರಿಫೈನರಿ ಕಾಂಪ್ಲೆಕ್ಸಿನ ಹಸಿರು ವಲಯದಲ್ಲಿ ಮೂರು ಸಾವಿರ ಎಕರೆಗಿಂತ ಹೆಚ್ಚಿನ ಪ್ರದೇಶದಲ್ಲಿ ವನ್‌ತಾರಾ ತಲೆ ಎತ್ತಿದೆ. ಆರುನೂರಕ್ಕೂ ಹೆಚ್ಚಿನ ಎಕರೆಯಲ್ಲಿ ಗಿಡ ಮರಗಳನ್ನು ಬೆಳೆಸಿ ಸದಾ ಹಸಿರಾಗಿರುವಂಥ ಸಹಜ ಕಾಡಿನ ವಾತಾವರಣ ಸೃಷ್ಟಿಸಿ ರಕ್ಷಿಸಲ್ಪಟ್ಟಂಥ ಪ್ರಾಣಿಗಳನ್ನು ಬಿಡಲಾಗಿದೆ. ಈಗಾಗಲೇ ಕೆಲವು ವರ್ಷಗಳಿಂದ ರೆಸ್ಕ್ಯೂ ಕಾರ್ಯದಲ್ಲಿ ತೊಡಗಿರುವಂಥ ವನ್‌ತಾರಾ ಇದುವರೆಗೂ ಇನ್ನೂರಕ್ಕಿಂತ ಹೆಚ್ಚು ಆನೆಗಳನ್ನು, ಸಾವಿರಕ್ಕಿಂತ ಹೆಚ್ಚು ಮೊಸಳೆಗಳನ್ನು, ಇನ್ನೂರಕ್ಕಿಂತ ಹೆಚ್ಚು ಚಿರತೆಗಳನ್ನು, ಒಟ್ಟಾರೆ ನಲವತ್ತ್ಮೂರು ಪ್ರಭೇದಗಳ ಎರಡು ಸಾವಿರಕ್ಕೂ ಹೆಚ್ಚು ಪ್ರಾಣಿಗಳನ್ನು ರಕ್ಷಿಸಿದೆ. ಯೋಜನೆ ಯಶಸ್ವಿಗಾಗಿ ಪಶುವೈದ್ಯರು, ಜೀವವಿಜ್ಞಾನಿಗಳು, ಆಹಾರ ತಜ್ಞರು, ಆಯುರ್ವೇದ ವೈದ್ಯರು ಹಾಗೂ ಪರಿಸರವಾದಿಗಳನ್ನು ಒಳಗೊಂಡಂಥ ಐನೂರಕ್ಕಿಂತ ಹೆಚ್ಚಿನ ಸಿಬ್ಬಂದಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರಲ್ಲಿ ಕೆಲವು ವಿದೇಶಿ ತಜ್ಞರು ಇರೋದು ವಿಶೇಷ. ಈಗಾಗಲೇ ಮೆಕ್ಸಿಕೋ, ವೆನೆಜುವೆಲಾ ಮುಂತಾದ ದೇಶಗಳಲ್ಲಿಯೂ ಪ್ರಾಣಿ ರಕ್ಷಣಾ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿರೋದು ಇದರ ಹೆಗ್ಗಳಿಕೆ. ವಂತಾರಾದಲ್ಲಿ ಆನೆ, ಹುಲಿ, ಸಿಂಹ, ಚಿರತೆ, ಗೆಂಡಮೃಗ, ಮೊಸಳೆ ಮುಂತಾದ ಪ್ರಾಣಿಗಳಿಗೆ ಹಾಗೂ ಇತರೆ ಸಣ್ಣ ಪ್ರಾಣಿಗಳಿಗೆ ಪ್ರತ್ಯೇಕ ಕೇಂದ್ರಗಳಿವೆ. ಇಲ್ಲಿ ಪ್ರತಿ ಪ್ರಭೇದಕ್ಕೂ ವೈಜ್ಞಾನಿಕವಾಗಿ ನಿರ್ಮಿಸಲ್ಪಟ್ಟಂಥ ಆವರಣಗಳಿದ್ದು, ಇದರಲ್ಲಿ ತಂಪಾಗಿರೋದಕ್ಕೆ ಬೇಕಾದಂಥ ಕೊಳಗಳು ಹಾಗೂ ಇನ್ನಿತರ ಎಲ್ಲ ಸೌಲಭ್ಯಗಳು ಇವೆ. ಆನೆಗಳ ಆರ್ಥೈಟಿಸ್ ಚಿಕಿತ್ಸೆಗೆ ಕಲ್ಪಿಸಿರುವ ಜಕೂಜಿ ಇಲ್ಲಿ ಪ್ರಾಣಿಗಳಿಗೆ ಲಭ್ಯವಿರುವ ಆಧುನಿಕ ಸೌಲಭ್ಯಗಳ ದ್ಯೋತಕವಾಗಿದೆ. ವಂತಾರದಲ್ಲಿ ಒಂದು ಲಕ್ಷ ಚದುರಡಿಗಿಂತ ದೊಡ್ಡದಾದ ಪಶು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಇದೆ. ಇದರಲ್ಲಿ M R I, C T scan, X-ray, ultrasound, endoscopy, dental scaler, lithotripsy, dialysis ಮುಂತಾದ ಅತ್ಯಾಧುನಿಕವಾದಂಥ ಸೌಲಭ್ಯಗಳಿವೆ. ಆನೆಗಳಿಗೆ ಪ್ರತ್ಯೇಕವಾದ ಇಪ್ಪತ್ತೈದು ಸಾವಿರ ಚದರಡಿಯ ಪ್ರಪಂಚದಲ್ಲೇ ದೊಡ್ಡದಾದಂಥ ಆನೆ ಆಸ್ಪತ್ರೆ ಇದೆ. ಪ್ರಾಣಿಗಳಿಗೆ ಅಲೋಪತಿ ಚಿಕಿತ್ಸೆ ಜೊತೆಗೆ ಆಯುರ್ವೇದ ಚಿಕಿತ್ಸೆಯನ್ನೂ ನೀಡೋದಕ್ಕೆ ಸೌಲಭ್ಯಗಳಿವೆ. ಪ್ರತಿ ಪ್ರಾಣಿಗೆ ಬೇಕಾದಂಥ ಆಹಾರವನ್ನು ತಯಾರಿಸೋದಕ್ಕೆ ವಿಶಾಲವಾದ ಹದಿನಾಲ್ಕು ಸಾವಿರ ಚದರಡಿಯ ಅಡಿಗೆ ಮನೆ ಇದೆ. ಚಿಕ್ಕಂದಿನ ತಮ್ಮ ಪ್ರಾಣಿ ಕಾಳಜಿಯ ಹವ್ಯಾಸ ಈ ಬೃಹತ್ ಯೋಜನೆಗೆ ಕಾರಣ ಆಗಿದೆ ಅಂತ ಶ್ರೀ ಅನಂತ್ ಅಂಬಾನಿ ಹೇಳ್ತಾರೆ. ಝೂ ಅಥಾರಿಟಿ ಆಫ್ ಇಂಡಿಯಾ ಸಹಯೋಗದಲ್ಲಿ ಝೂನಲ್ಲಿನ ಸಿಬ್ಬಂದಿಗೆ ತರಬೇತಿ ನೀಡಿ ಝೂಗಳಿಗೆ ಮೂಲಭೂತ ಸೌಕರ್ಯ, ಆಧುನಿಕ ಉಪಕರಣಗಳನ್ನು ದೊರಕಿಸೋದು ಈ ಯೋಜನೆಯಲ್ಲಿ ಸೇರಿದೆ. International Union for Conservation of Nature I U C N ಹಾಗೂ World Wildlife Fund for Nature W W F ಸಂಸ್ಥೆಗಳು ಕೂಡ ಈ ಯೋಜನೆಗೆ ಕೈ ಜೋಡಿಸಿವೆ. ವನ್‌ತಾರಾ ಅದ್ಭುತವಾದ ಪರಿಕಲ್ಪನೆ.
ಅನೇಕ ಬಾರಿ ಮೂಲಭೂತ ಸೌಕರ್ಯಗಳಿಲ್ಲದೆ ನಮ್ಮ ಮೂಕ ಪ್ರಾಣಿಗಳಿಗೆ, ಅದರಲ್ಲೂ ದೊಡ್ಡ ಪ್ರಾಣಿಗಳಿಗೆ ನ್ಯಾಯವಾಗಿ ಸಿಗಬೇಕಾಗಿದ್ದ ಕಾಳಜಿ, ಚಿಕಿತ್ಸೆ ದೊರಕ್ತಿಲ್ಲ ಅನ್ನುವ ನೋವು ಪಶುವೈದ್ಯನಾದ ನನ್ನನ್ನು ಕಾಡ್ತಾ ಇತ್ತು. ಈಗ ಅವುಗಳಿಗೆ ನ್ಯಾಯವಾಗಿ ಸಿಗಬೇಕಾದಂಥ ಕಾಳಜಿ, ಅತ್ಯಾಧುನಿಕ ಚಿಕಿತ್ಸೆಯ ಸೌಲಭ್ಯ ದೊರಕ್ತಾ ಇರುವುದು ಸಂತೋಷ ತಂದಿದೆ. ವನ್‌ತಾರಾ ವಿಶ್ವದಲ್ಲಿಯೇ ಪ್ರಾಣಿಲೋಕದ ತಾರೆಯಾಗಿ ಮಿಂಚೋದರಲ್ಲಿ ಯಾವುದೇ ಸಂಶಯವಿಲ್ಲ. ಇಂಥ ಅಪೂರ್ವವಾದ ವಿಶ್ವದಲ್ಲೇ ಶ್ರೇಷ್ಠ ದರ್ಜೆಯ ಅನಿಮಲ್ ರೆಸ್ಕ್ಯೂ ಮತ್ತು ಸಂಶೋಧನಾ ಕೇಂದ್ರವನ್ನು ಪ್ರಾರಂಭಿಸಿರುವ ಶ್ರೀ ಅನಂತ್ ಅಂಬಾನಿಯವರನ್ನು ಅಭಿನಂದಿಸೋಣ. ಸ್ನೇಹಿತರೆ, ಇದು ವನ್‌ತಾರಾ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.